ಅಂತ
ಸರ್ ಹೇಳಿ, ಆಡಿಯನ್ಸ್ ಜೊತೆಗೆ ನೋಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಇದೊಂಥರ I think ಚೆನ್ನಾಗಿ ಜನ ಇಷ್ಟಪಡ್ತಿದ್ದಾರೆ. ಮೂರು ಲ್ಯಾಂಗ್ವೇಜ್ ಇದೆ, ಸೊ ಜನ ಎಕ್ಸೈಟ್ ಆಗ್ತಿದ್ದಾರೆ. ಇದೊಂಥರ ಹೊಸ ಎಕ್ಸ್ಪೆರಿಮೆಂಟ್ ಇದು. People are like really liking this. ಆಮೇಲೆ ಅಮೆರಿಕನ್ ಲೀಡ್ ಬೇರೆ, ಸೊ ತುಂಬಾ ಫ್ರೆಶ್ ಇದೆ ಸಬ್ಜೆಕ್ಟು. ಸೊ ನನಗೆ ಆ್ಯಕ್ಚುಲಿ ಕುತೂಹಲ ಇದೆ, ಲೈಕ್ ಜನ ಹೇಗೆ ತೊಗೊಂತೀರ ಅನ್ನೋದು. ಎಲ್ಲ ಎಕ್ಸೈಟ್ ಆಗಿ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಇದುವರೆಗೂ ಯಾವುದೂ ಬ್ಯಾಡ್ ರಿವ್ಯೂಸ್ ಬಂದಿಲ್ಲ, ಎಲ್ಲರೂ ಚೆನ್ನಾಗಿದೆ ಅಂತಾರೆ. I am also excited. ನೋಡೋಣ, ಇನ್ನೂ 3-4 ಡೇಸ್ ಇದು ಇನ್ನೂ ಪಿಕಪ್ ಆಗೋದಕ್ಕೆ. ಈ ಥರ ಸಬ್ಜೆಕ್ಟ್ಸ್ಗಳು ಕಾಂಟೆಂಟೇ ಕಿಂಗ್ ಆಗಿರೋದ್ರಿಂದ so we have to wait. ಇಲ್ಲಿವರೆಗೂ ಚೆನ್ನಾಗಿ ಬಂದಿದೆ ರಿವ್ಯೂಸು. ಎಲ್ಲ ಪ್ರೆಸ್ ರಿಪೋರ್ಟರ್ಸ್ ಆಗಲಿ, ಎಲ್ಲ ಕಡೆ ರಿಪೋರ್ಟ್ಸ್ ಚೆನ್ನಾಗಿ ಬರ್ತಿದೆ. ನೋಡೋಣ, I think ಇನ್ನೊಂದು 3-4 ಡೇಸಲ್ಲಿ ಪಿಕ್ ಆಗುತ್ತೆ.
ನೀವು ಹೇಳ್ದಂಗೆ ಇದುವರೆಗೂ ಚೆನ್ನಾಗಿ ಬಂದಿದೆ ರಿವ್ಯೂಸ್. ಬಟ್ ಇನ್ನೊಂಚೂರು ಪಬ್ಲಿಸಿಟಿ ಮಾಡಿದ್ರೆ ಇನ್ನೊಂಚೂರು ಪುಷಪ್ ಆಗ್ತಿದ್ದ ಬೇಗ.
ಹಾಂ, ಡೆಫಿನೆಟ್ ಆಗಿ ಪಬ್ಲಿಸಿಟಿ ನಮಗೆ ಸ್ವಲ್ಪ ಕಮ್ಮಿ ಆಗಿದೆ, because ದೊಡ್ಡ ದೊಡ್ಡ ಸಿನಿಮಾಗಳಿತ್ತು. ಪೆಪೆ ಆ್ಯಂಡ್ ಲಾಫಿಂಗ್ ಬುದ್ಧ ಅವ್ರ ಮಾರ್ಕೆಟಿಂಗ್ ಮುಂದೆ ನಮ್ಮದು ಆ್ಯಕ್ಚುಲಿ ರೀಚ್ ಆಗೋದು ಕಷ್ಟ ಆಗಿದೆ. ನೋಡೋಣ, I think ಇವಾಗ word of mouth is very important. Word of mouth actually biggest marketing ಅದು. ಚೆನ್ನಾಗಿದೆ ಅಂತಂದರೆ ಬೇಗ ರೀಚ್ ಆಗೋಗುತ್ತೆ ಇವತ್ತಿನ ಕಾಲದಲ್ಲಿ. I think next ಈ week it is very important. I think reach ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡ್ತೀವಿ. ಜನಕ್ಕೆ ಗೊತ್ತಾಗಬೇಕು ಈ ಥರ ಒಂದು ಸಿನಿಮಾ ಬಂದಿದೆ ಅನ್ನೋದು.
ಸಿನಿಮಾ ಟೀಮ್ ಅವರು ಯಾವಾಗ ಸಿನಿಮಾ ಬಂದ್ರೆ ಬೆಂಗಳೂರಿಗೆ ಬಂದು ನೋಡ್ತಾರೆ, ಪ್ರಕಾಶ್ ಸರ್ ಆಗಿರ್ಬೋದು ಯಾರಾದ್ರು
ಬಂದಿದ್ರು, ಪ್ರೀಮಿಯರ್ಗೆಲ್ಲ ಬಂದಿದ್ರು. ಎಲ್ಲ ಬಂದು 2-3 ಡೇಸ್ ಬ್ಯಾಕ್ ಒಂದು ದೊಡ್ಡ ಪ್ರೀಮಿಯರ್ ಮಾಡಿದ್ವಿ. ರೆಸ್ಪಾನ್ಸ್ ಚೆನ್ನಾಗಿತ್ತು, ಎಲ್ಲರೂ ನೋಡಿದ್ರು, ಮೀಡಿಯಾದವ್ರು ನೋಡಿದ್ದಾರೆ, ಎಲ್ಲರೂ ಪಾಸಿಟಿವ್ ಆಗಿದ್ದಾರೆ. ಇದು ಹೈ ಹೋಪ್ಸ್ ಇದೆ. ನೋಡೋಣ, ಹೋಗ್ತಾ ಹೋಗ್ತಾ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತ ಅನ್ನಿಸ್ತಾ ಇದೆ.
ಎಷ್ಟು ಥಿಯೇಟರ್ಸ್ ಅಲ್ಲಿ, ಎಷ್ಟು ಮಲ್ಟಿಪ್ಲೆಕ್ಸ್ ಅಲ್ಲಿ ಇದೆ ಸರ್ ಸದ್ಯಕ್ಕೆ ಈಗ?
ಇವಾಗ ಆ್ಯಕ್ಚುಲಿ ನಮಗೆ ಜಾಸ್ತಿ ಥಿಯೇಟರ್ ಸಿಕ್ಕಿತ್ತು, ನಾವು ಬೇಕು ಅಂತ ರೆಡ್ಯೂಸ್ ಮಾಡಿದ್ವಿ. Because ಇಂಥ ಫಿಲಮ್ಸ್ಗೆ ಸ್ವಲ್ಪ ಓಪನಿಂಗ್ ಸ್ಲೋ ಇರುತ್ತೆ. ಇದು ಜನ ಆರ್ಟ್ ಫಿಲಮ್ ಅನ್ಕೊಂತಾರೆ, it is not actually. It's a very commercial feature film ಥರನೇ ನಾವು ಶೂಟ್ ಮಾಡಿದ್ದು. ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು, ಕಾಂಟೆಂಟ್ ಇಟ್ಕೊಂಡು, ತುಂಬಾ ಫಾಸ್ಟ್ ಪೇಸ್ಡ್ ಆಗಿದೆ, ಕಮರ್ಷಿಯಲ್ ಫಿಲಮ್ ಥರನೇ ಇದೆ. ಬಟ್ ಏನು ಅಂತಂದರೆ ಜನ ಮೆಸೇಜ್ ನೋಡಿದ ತಕ್ಷಣ ಆರ್ಟ್ ಫಿಲಮ್ ಅಂತ ಅನ್ಕೊಂತಾರೆ, which is not. So ಅದು ಜನಕ್ಕೆ ರೀಚ್ ಮಾಡಬೇಕೀಗ. So that is very important. ಈ ವೀಕ್ ನಮಗೆ
ಮಕ್ಳು ಸಿನಿಮಾ ಆಗಿರೋದ್ರಿಂದ ಮಕ್ಕಳಿಗೆ ಏನಾದ್ರು ತೋರ್ಸೋ ಪ್ಲಾನ್ ಆಲ್ರೆಡಿ ಮಾಡಿದೀರಾ? ಬಟ್ ಈ ಮುಂದಕ್ಕೆ ಏನಾದ್ರು?
ಇದೆ, ಸ್ಕೂಲ್ ಶೋಸ್ ಎಲ್ಲ ಮಾಡ್ಬೇಕಂತ. ಬಟ್ ಆ್ಯಕ್ಚುಲಿ ಇದು ಮಕ್ಳ ಸಿನಿಮಾ ಅಂತ ನಾವು ಇದು ಮಾಡೋಕ್ಕಲ್ಲ. ಮಗು ಒಂದು ಲೀಡ್ ಇರ್ಬೋದು, ಬಟ್ ಅಮೆರಿಕನು ಲೀಡೆ. ಸೊ ಅವರಿಬ್ರು ಪ್ಯಾರಲಲ್ ಆಗಿ ಹೋಗ್ತಿರ್ತಾರೆ ಇಡೀ ಕಥೆಯಲ್ಲಿ. ನಾವು ಬರೀ ಮಕ್ಕಳಿಗೆ ಅಂತಲೇ ಹೇಳೋಕ್ಕಾಗಲ್ಲ. ಮೆಸೇಜ್ ಬಂದು ಇದೆಲ್ಲ ದೊಡ್ಡವ್ರಿಗೆ ಇರೋದು, ಬಟ್
ಹೌದು ಹೌದು, ಮಕ್ಳು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಆಕ್ಚುಲಿ.
ಹಾಂ, ಮಕ್ಕಳು ಎಂಜಾಯ್ ಮಾಡ್ತಿದ್ದಾರೆ. ಬಟ್ ಮೆಸೇಜ್ ಬಂದು ಎಲ್ಲ ದೊಡ್ಡವ್ರಿಗೆ ಇರೋದು. ಸೊ ಎಲ್ಲ ದೊಡ್ಡ ಕ್ಯಾರೆಕ್ಟರ್ ಮಧ್ಯದಲ್ಲಿ ಒಂದು ಚಿಕ್ಕ ಹುಡುಗ ಇದ್ದಾನೆ. ಸೊ ಇದು ಬರೀ ಮಕ್ಳ ಸಿನಿಮಾ ಅಂತ ನಾವು ಹೇಳೋಕ್ಕಾಗಲ್ಲ ಇದು.
Thank you.
Thank you, thank you, thank you so much.